ಕರೆ ಉಪ್ಪು ಉಂಡಿರೋ ಕಾಯ ಅವ್ ಗಪ್ಪ ಕುಂಡಿರ್ಬೇಕ್ರಿ ಒಳಗಿನ ಸರ್.
ಹಾ ಒಳಗಿನೇ ಅವ.
ಇವ್ ಹೊರಗಿನ ಸರ್ ಗಪ್ಪ ಕೂತ್ರ ಒಳಗಿನ ಸರ್ ಗಪ್ಪ ಕುಂಡ್ರಂಗಿಲ್ಲ. ಅವು ಗುಲ್ಗುಚ್ಚಿ ಮಾಡ್ಲಕ್ ಚಾಲೂ ಮಾಡ್ತದೆ ಅದು ಉಪ್ಪು ಉಂಡ ಕಾಯ.
ಖರೆ ಐತಲ್ಲ.
ಮಂದಿ ಹೊಲ ಕಮ್ಮ ಅಂತದ ಹೊಲ ಒಂದ್ ಎಲ್ರಿ ನೀಟಿತ್ತು ಬೇಲಿ ಹಾರ್ಲಕ್ಕ ಚಾಲೂ ಮಾಡ್ತೈತಿ. ಇದು ಬೇಲಿ ಹಾರಬಾರ್ದತ್ ಹೇಳಿ ಇದಕ್ಕೆ ತಂದ ಬಂದೋಬಸ್ತ ಕೀಲಿ ಬಿಗದಾರಿ ಇದ್ರ ಕೊಳ್ಳಾಗ.
ಹಾ ಖರೆ ಐತ್ಲ.
ಹಂಗ ಗಂಡ ಬೇಕತ್ತ ನಾ ಬಂದಿಲ್ಲ, ಹ್ಯಾಣ್ತಿ ಬೇಕತ್ತ ನೀ ಬಂದಿ.
ಹಾ ಇಲ್ಲ ನೀನಾಗೆ
ನಾವೇ ದುಡಿದು ನಾವೇ ಊಟ ಮಾಡುವಾಗ
ಊಟ ಮಾಡುವಾಗ ಹೌದವ್ವ.
ಏ ನಿನ್ನ ದೇವರ ಪಾಲ ಏನೈತಿ?
ಪಾಲೇನೈತಿ ಆ
ಏ ನಮ್ಮ ಸುಖ ದುಃಖ ನಾವ ನೋಡತೀವ, ದೇವರದೆಲ್ಲೈತಿ ಮೋತಿ ಕೂತ ಕೇಳಕೋತಿಯಾಗಿ.
ನಾವ ನೋಡಿದಿವ ನಿಮ್ಮ ದೇವ್ರ ಎಲ್ಲೈತೆ ಮೋತಿ ಕಾಣದಾಳ ಗೋತಿ ಹಾಗೆ ಆಗ ಹಾಗೆ ಆಗ ಹಾಗೆ
ಏ ನಮ್ಮ ಸುಖ ದುಃಖ ನಾವ ನೋಡತೀವ, ನಿಮ್ಮ ದೇವರದೆಲ್ಲೈತಿ ಮೋತಿ ಕೂತ ಕೇಳಕೋತಿಯಾಗಿ.
ನಾವ ನೋಡದಿವ ನಿಮ್ಮ ದೇವ್ರ ಎಲ್ಲೈತೆ ಮೋತಿ ಕಾಣದಾಳ ಗೋತಿ ಹಾಗೆ ಆಗ ಹಾಗೆ ಆಗ ಹಾಗೆ
ನೀನೇ ದೇವರಂತ ಯಾರ ಅರಿತಾರ ಹೇಳೋ, ನೀನೇ ದೇವರಂತ ಯಾರ ಅರಿತಾರ ಹೇಳು, ಯಾರ ಅರಿತಾರ.
ಕಾರಂದ ಅರೆತಾರ ಹೇಳೋ ರಂದ ಯಾರೋ ಅರೆತಾರ ಹೇಳೋ ಯಾರೋ ಅರೆತಾರ ಹೇಳೋ
ನೀನೇ ದೇವರಂತ ಯಾರ ಅರಿತಾರೋ,
ಯಾರೋ ಅರೆತಾರೋ. ಹೌದವ
ಏ ದೇವರನ್ನು ಮಾತ ಬ್ಯಾರೇತಿ.
ಬ್ಯಾರೆ ಆ
ಏ ದೇವರಿತರ ದೇವಿನ ಕಾರ್ಖಾನೆ ಹಗಲಿ ಹೆಂಗ ನಡಿತೈತಿ, ಏನೋ ಉಣತೈತಿ, ಹೆಂಗ ತಿರುಗತೈತಿ.
ದೇವಿನ ಗಾರಗನೆ ರಾತ್ರಿ ಹಗಲ ಹೆಂಗ ನಡೀತೈತಿ ಏನೋ ಉಣತೈತಿ ಹೆಂಗ ತಿರುಗತೈತಿ ಹಾಗೆ ಆಗ ಹಾಗೆ ಆಗ ಹಾಗೆ
ಏನು ಕೇಳ್ಯಾರ ನೋಡಪ್ಪ.
ಏನಂತ ತಂಗಿ?
ನಾವೇ ದುಡಿದು ನಾವೇ ಊಟ ಮಾಡುವುದು ತಮ್ಮ, ನಿನ್ನ ದೇವರ ಪಾಲ ಏನೈತಿ?
ಏನಿಲ್ಲ.
ನಮ್ಮ ಸುಖ ದುಃಖ ನಾವ ನೋಡತೀವ, ನಿನ್ನ ದೇವರದೆಲ್ಲೈತಿ ಮೋತಿ.
ಹೌದು, ಬೇಕಲ್ಲ ಮೋತಿ.
ಅಂದ್ರ
ಹ
ಹಾ ಹೇಳ್ರಿ.
ಭಕ್ತರ ಸಂರಕ್ಷಣೆ ಮಾಡ್ತಾನ ಪರಮಾತ್ಮ ದೇವರಂದಿ.
ಹೌದು ಹೇಳ್ತಾರಲ್ಲ.
ಮುಂಜಾನೆ ಎದ್ದ ಗುಡಿ ಒಳಗಿನ ದೇವ್ರಿಗೆ ಹೋಗಿ ಒಬ್ಬ ಪೂಜಾರಿ ಒಂದು ಕೊಡ ನೀರು ಸುರುತಕ ತನ್ನ ಜಳಕ ತಾನ ಮಾಡಂಗಿಲ್ಲ ದೇವ್ರ.
ಹೌದು, ಯಾರೇ ಅವನಿಗೆ.
ಇವಂಗ ಯಾರೇ ಒಂದು ಕೊಡ ನೀರು ಸುರಿವಿ ಮೈ ಮ್ಯಾಗ ಅರಿಬಿ ಹಾಕಿ ಮುಂದೆ ಊದಿಟ್ಟು ಊದಬತ್ತಿ ಬೆಳಿಗ್ಗೆ ಒಂದು ನಾಲ್ಕು ಬ ಬಿಲ್ವ ಪತ್ರಿ ತಂದು ಏರಿಸಿದಾಗ ಆಮ್ಯಾಲ ಜಳಕ ಮಾಡಿದ ಬಳಕ ಬಂದ ಭಕ್ತರಿಗೆ ಆಶೀರ್ವಾದ ಮಾಡವನಿ.
ಹೌದು. ಹಾ ಹಾ ಅವಾಗ ಹಾ ಹಾ
ಯಾರ ನಮ್ಮಂಥ ಭಕ್ತರು ಹೋಗಿ ಮೊದಲು ನಿನ್ನ ಮ್ಯಾಲ ನೀರು ಸುರಿಯುದಾಗ ಆವಾಗ ಜಳಕ ಮಾಡವನಿ.
ಹೌದಲ್ಲ?
ಜಳಕ
ನಿನ್ನ ಜಳಕ ನೀನ ಮಾಡ್ಕೊಳಕ ನಿನಗ ಬರಂಗಿಲ್ಲ, ಮಂದಿನೇನು ಸುದ್ದ ಮಾಡ್ತೀನಿ.
ಬರಂಗಿಲ್ಲ. ಹೌದು,
ಏನು ಕೊಡ್ತೀವೋ ಲಕ್ಷ್ಮಣ?
ಕುಡುದಾಗದ ನಿಂದಲ್ಲ ನಿನಗ ನಿನ್ನೆ ಹೇಳೇನ್ಯ, ಕುಡುದಾಗದ ನಿಂದಲ್ಲ, ಬೇಡ್ಕೊಳ್ಳೋದಾಗದ ನಿಂದ, ಕುಡುದಾಗದ ನಂದ.
ಹಾ, ಏನಂತ ಹೇಳಿದೇವ್ರಿ?
ಸರಿ.
ಹಾ ಹಾ, ಏನು ಹೇಳ್ತಾನ ಅದಕ್ಕ?
ಅದಕ್ಕೊಂದು ಮಾತು ಹೇಳತ್ತೀರಿ ಅವ್ರು.
ಏನಂತ ಇವ?
ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನೆ. ಯಾನ ಕೊಟ್ಟದಿ ನೀ ನನಗೆ ಕುಡ್ಲಾಕ? ನಿನ್ನ ಮೈ ಮ್ಯಾಲ ಹಾಕೋಲಾಕ ಒಂದು ಬಟ್ ಅರಿವಿಲ್ಲ, ಸರದ ಕುತ್ತನಂದ್ರಾಗ ಏನ ಜಾಗ ಇಲ್ಲ,
ಇಲ್ಲ.
ಜಾಗಿಲ್ಲ.
ಮೈ ಮ್ಯಾಲ ತೊಟ್ಟನಂದ್ರ ಗುಂಜಿ ಬಂಗಾರ ಇಲ್ಲ, ಮೈಯೆಲ್ಲ ಬೂದಿ ಬಡ್ಕೊಂಡು ಸುಡಗಾಡದೊಳಗೆ ತಿರುಗಾಡುವಂಥ ಕಣದಾಳ ಪರಮಾತ್ಮ ನನಗೆ ನೀ ಕುಡ್ತಿ?
ಹೌದು. ಅದೇನು ಅವನ ಬಲ್ಲಿ ಕೊಡ್ಲಕ್ಕ?
ನೀನು ತ್ಯಾಕ ಐತೇನ?
ಏ ಐತಿ ಅವನ ಬಲ್ಲಿನು, ಅವನ ಬಲ್ಲಿ ಒಂದು ಐತಿ.
ನೀನ ನಿನ್ನ ಸ್ವಾಧೀನ ಇಲ್ಲ. ಏನ
ಅವ ಒಂದು ಅವಲ್ಲ ಮೂರು ಕೈಯಾಗ ಹಿಡ್ದ ನೋಡು.
ತ್ರಿಶೂಲ, ಹಾವ, ಡಮರ ಅವು ಎಲ್ಲ ಕೊಟ್ಟವ್ರು ಒಂದೊಂದು ದಗದು ಬ್ಯಾರೆ ಅದಾವು.
ಹಾಂ, ಡಮರ. ಹಾಂ, ಅದು ಅದನ್ನು ಕಸ್ಕೊಂಡಾರೆ.
ಅವು ಒಂದೊಂದು ಟೈಮ್ದೊಳಗೆ ಅವು ನಾವು ಕಸ್ಕೊಂಡದೀವ, ಬಿಟ್ಟಿಲ್ಲ ಅದನ್ನು ಬಿಟ್ಟು ಹಂಗ ಒಂದಾನೊಂದು ಟೈಮ್ ಅವು ಮೂರೂರೇ ಇವನು ತ್ಯಾಕದಾವ.
ಖರೆ ಗೊತ್ತಿಲ್ಲ ಅವನಿಗೆ. ಹಾ, ಅವು ಸಾಮಾನು ಕೈಗೆ ಆಗ್ಯಾವ. ಏ ಇಲ್ಲ,
ಒಂದಾನೊಂದು ಟೈಮ್ದೊಳಗೆ ಸಾಕ್ಷಾತ್ ನಿನ್ನ ಪರಮಾತ್ಮ ಸೋತ ಇವು ನನ್ನ ಅಲ್ಲ ನಿನ್ನುದ ತಗೋತ ಕೊಟ್ಟಾನ.
ಹೌದು ಹೌದು ಹೌದು,
ಕೊಟ್ಟಾನ ಕೊಟ್ಟಾನ.
ಹಾ,
ಹೌದು.
ಕೊಟ್ಟಿದ್ ಖರೆ ಐತ್ಲ.
ಪಾರ್ವತಿ ಪರಮಾತ್ಮ ಪಗಡಿ ಆಟ ಆಡುವಾಗ ಪಾರ್ವತಿ ಹೇಳ್ತಾಳ, ಭಗವಂತ
ಹಾ,
ಹಾ,
ಪರಮಾತ್ಮ ಜರ್ ಕರ್ತ ನನ್ನ ಕೈಯಾಗ ನೀವು ಸೋತ್ರಿ ಅಂದ್ರೆ ನಾ ಕೇಳಿದ್ದೆಲ್ಲ ನನಗೆ ಕೊಡ್ಬೇಕು ನೋಡು ಅಂದಳಕಿ.
ಹೌದು ಹೌದು, ಕೊಡಬೇಕಲ್ಲ.
ನಾ ಕೇಳಿದ್ದೆಲ್ಲ ನನಗೆ ಕೊಡ್ಬೇಕು ನೀವು.
ಏ ಕೊಡ್ತಾನ ಕೊಡ್ತಾನ.
ಕೊಡು ವಚನ
ಅವಾಗ ಅಂದಿವ ಕಣದಾಳ ಪರಮಾತ್ಮ, ಎಲ್ಲ ಜಗನ ನಾ ಸಾಕಾವ್ ಸಲುವಾವ್ ನನ್ನ ಕೈ ಕೆಳಗೈತಿ ಜಗ, ಈಕಿಗೆ ಯಾಕೆ ನಾ ಅಂಜಬೇಕು ಅದು ತಿಳ್ಕೊಂಡು ಸೋತ್ರನೆಲ್ಲ ಕೊಡ್ಬೇಕು, ನಾ ಸೋಲಂಗಿಲ್ಲ ಒಳಗೆ ಬಂದಿತ್ತಲ್ರಿ.
ಹಾ, ಏನಂತಾನ? ಹೌದು ಹೌದು. ಒಳಗ ಒಳಗ ನಾ ನಾನಪ್ಪ.
ನಾನೇ ಯಾರ ಮನಿದೆ ಅದ ಇದ ಬತ್ತಂದ್ರ ಹೋಗ್ ಹೋಗೋದೈತಿ ಬಿಡು, ಇದ
ತುಂಬಿತ್ತಲ್ಲ.
ಹೌದು,
ಹೋಗೋ ಟೈಮ್ಕ ಬರ್ತದಿಪ್ಪ.
ಹ್ಮ್, ಏನಾತು?
ಅದಕ್ಕೆ ಏನಾತು, ಸೋತ್ರನ ಕೊಡ್ತನ್ಲ ತಿಳ್ಕೊಂಡ ಪಗಡಿ ಆಟ ಆಡ್ಲಾತರ ಲಾಸ್ಟ್ ಕಾಯಿ ಕಡ್ತಿನ ಒಳಗ ಬಂದ ಪರಮಾತ್ಮ ಸಿಗಬಿದ್ದಕಿ ಕೈಯಾಗ.
ಸಿಗಿಬಿದ್ದ. ಎಷ್ಟು ಮಟ್ಟ ಸಿಗಿಬಿದ್ದ ಕೇಳಿದ್ರೆ?
ಕೇಳಿಲ್ಲಕ್ಕಿ ಮಾತ, ಲಾಸ್ಟ್ ಬಂದಕಿ ಕೈಯಾಗ ಸಿಗಬಿದ್ದ.
ಹಾ, ಹೌದಾ?
ಅವಾಗ ಅಂದಳಕಿ, ನನ್ನ ಕೈಯಾಗ ಸೋತ್ರ ಎಲ್ಲ ಕೊಡ್ತಾನಂದರಿನ ಹಚ್ರಿ ಪಾಲ ಅಂದಳಕಿ.
ಏನಂತಾಳ? ಹೌದು
ಏನು ಕೊಡ್ಲಿ, ಏನು ಕೇಳ್ತಿ ಕೇಳ, ಸೋತ್ರ ಕೊಡ್ತಾನಂದನಿ ಕೊಡ್ತಾನಂದ.
ಹೌದಾ?
ತನ್ನ ಕೈಯಾಗಿರುವಂಥ ಡಮರ ಕೊಟ್ಟ, ತನ್ನ ಕೈಯಾಗಿರುವಂಥ ತ್ರಿಶೂಲ ಕೊಟ್ಟ, ತಾ ಕೂತಿರುವಂಥ ಗದ್ದಿಗೆ ಬಿಟ್ಟು ನಿತ್ತ.
ಡಮರ್ ಕೊಟ್ಟಾನ, ತ್ರಿಶೂಲ ಕೊಟ್ಟಾನ. ಹೌದು.
ಅವಾಗ ಒಂದು ಮಾತಂದಳಕಿ, ಎಲ್ಲ ಕೊಟ್ಟನಿ ಎಲ್ಲ ಕೊಟ್ಟನಿತ್ತ ನಿನಗೆ ಮಳೆ ಹಿಡ್ದದು ಪರಮಾತ್ಮ ಅಂದಳಕಿ.
ಏನಂತ? ಹೌದು.
ಎಲ್ಲ ಕೊಟ್ಟನಿ ಅಂತ ಹೇಳ್ತಿ, ಇನ್ನ ಒಂದು ಬಾಕಿ ಉಳ್ದತಿ ಅಂದಳಕಿ.
ಹಾ, ಅದೇನು?
ಏನಂದಾಗ ಎಲ್ಲ ಕೊಟ್ಟನಿ ಪಾರ್ವತಿ, ಇನ್ನೊಂದು ಏನು ಉಳ್ದತಿ ಅದನ್ನೊಂದು ಕೇಳಬೇಡ, ಅದನ್ನು ಕೊಟ್ಟ ಬಿಡ್ತನಂದ.
ಹಾ, ಏ ಕೊಡ್ತಾನ ಈಗ.
ಅಂದಾಗ ನೀ ಏನ್ ನಿತ್ತದೆಲ್ಲ ಭಗವಂತ ಪರಮಾತ್ಮ, ನಿನ್ನ ಒಳಗ ಅರ್ಧ ಪಾಲು ನಂದೈತಿ, ಅರ್ಧ ಶರೀರ ನಂದೈತಿ, ನಾನು ನನಗೆ ಶರೀರ ಕೊಡಂದಳಾಕೆ.
ಹಾ ಐತಿ. ಹೌದು ಖರೆ ಮಾತು.
ಅವಾಗ ಏನ್ ಅನ್ಬೇಕ್ರಿ ಇವ ಕಣದಾಳ ಪರಮಾತ್ಮ ಸೋತದ ಕರೆ ಐತಿ ಅಂತ ಹೇಳಿ ತಿಳ್ಕೊಂಡ ಅರ್ಧ ಶರೀರ ಕೊಟ್ಟ ಅರ್ಧ ನಾರೇಶ್ವರಿ ಅವತಾರ ತಾಳಿ ನಿತ್ತ ಅದೇ ನಿನ್ನ ಪರಮಾತ್ಮ.
ಏ ಏನಂತಾನ? ಹಾ
ಹೌದು.
ಪರಮಾತ್ಮ ಕೇಳಪ್ಪ.
ಆ ಪರಮಾತ್ಮ ಅರ್ಧ ಕೊಟ್ಟಾನ, ನಮ್ಮ ಕಣದಾಳ ಪರಮಾತ್ಮ ಪೂರ ಕೊಡ್ತಾನ ನೋಡಕ್ಕೆ ಇನ್ನ ಹೊತ್ತು ಮುಣಗು ಕುಡ್ದ
ಕೊಟ್ಟಾನ.
ಕೊಡ್ತಾನ ಕೊಡ್ತಾನ.
ಎಲ್ಲ ಕೊಡ್ತಾನ.
ಎಲ್ಲ ಆಂದೆ ಜಾಂದೆ ಎಲ್ಲ ಕೊಡ್ಬೇಕಾಗ್ತದಿಪ್ಪ.
ಹೌದು
ಹೌದಲ್ಲ?
ಹೋಗ್ತಾನ.
ಅದಕ್ಕ ಮೊದಲ ಜಿಂದಗಿ ಕರೋ ತದನಂತರ ಬಂದಗಿ ಮಿಲ್ತಾಯ ಅಂದಂಗ ಮೊದಲ ಜಿಂದಗಿ ತದನಂತರ ಬಂದಗಿ, ಮೊದಲ ಪ್ರಪಂಚ ಮಾಡು, ಆಮ್ಯಾಲ ನಿನಗ ಪಾರಮಾರ್ಥ ಆಗೇ ಆಗತೈತಿ.
ಹಾ ಹಾ ಹೌದು. ಹಾ ಹೌದು. ಹಾ
ಕ್ಯಾಮಿ ಅರಿಬಿ ಹಾಕೊಂಡು ಗುಡ್ಡದಾಗ ಹೋಗಿ ಕೂತ ಓ ಮತ್ತೆ ಅನ್ಕೋತ ಕೂತರ ಕೆಲಸ ಇಲ್ಲ.
ಇಲ್ಲ.
ಪ್ರಪಂಚ ಮಾಡಿದವಂಗ ಮಾತ್ರ ಮುಕ್ತಿ ಮೋಕ್ಷ ಆಗ್ತದೆ.
ಹೌದಲ್ಲ?
ಐತಿ ಐತಿ ಖರೆ.
ಪ್ರಪಂಚ ಮಾಡ್ಲಾರ್ದವಂಗ ಮೋಕ್ಷ ಆಗ್ಲಕ್ಕ ಬರಂಗಿಲ್ಲ.
ಆಗುದಿಲ್ಲ ಆಗುದಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಅವ್ ಮೋಕ್ಷ ಆಗ್ಬೇಕಾದ್ರೂ ಮತ್ತೆ ಗಂಗಾ ನದಿ ಒಳಗ ಅವನ ಅಸ್ಥಿ ಪಂಜರ ತಂದು ಬಿಡಬೇಕು,
ಹೌದು
ಹೌದಲ್ಲ?
ಅಂದ್ರ ಅವಂಗ ಮುಕ್ತಿ ಆಗ್ತೈತಿ.
ಅವಾಗ ಮುಕ್ತಿ ಅದ.
ಖರೆ ಐತಿ.
ಅದಕ್ಕೆ ನಮ್ಮ ಗಂಡ ಆಡೋರು ಒಂದು ಮಾತು ಹೇಳ್ಯಾರಿ, ಗರತ್ಯಾರಿಗೆ ಗಂಡನೇ ದೇವರ, ಪತಿವರ್ತ್ಯಾರಿಗೆ ಪತಿ ಗಂಡನೇ ದೇವರ, ಭೂಮಿ ಗಂಡ ಮಳೆರಾಜಂತೂ ಇದ್ದೇ
ಏನಂತ ಹೇಳ್ಯಾರಿ?
ಇದ್ದೇ ಇರ್ತಾನತ್ರಿ.
ಇರ್ತಾನ.
ಹೌದೌದು.
ಗರತಿಗಿನೂ ಗಂಡ ಬೇಕು, ಪತಿವರ್ತಿಯರಿಗೂ ಗಂಡ ಬೇಕು.
ಹಾ
ಬೇಕು
ಬೇಕು ಇಲ್ಲ ಅಂದಿಲ್ಲ, ಬೇಕ ಗಂಡ ಹೆಂಗ?
ಖರೆ. ಹೆಂಗ ಹೆಂಗಿರಬೇಕು?
ಮುತ್ಯಾಗ ಒಂದು ಆಯಿ ಬೇಕು, ಅಪ್ಪಾಗ ಒಂದು ಅವ್ವ ಬೇಕು, ಕಾಕುಗ ಒಂದು ಕಾಕ ಬೇಕು, ಕಾಕಾಗ ಕಾಕು ಬೇಕು. ಇದು ಸೃಷ್ಟಿ ನಿಯಮ,
ಬೇಕು ನಿಯಮದ.
ಹೌದು ಹೌದು.
ಸೃಷ್ಟಿ ನಿಯಮ. ಆದರೂ ಗಂಡ ಬೇಕು ಗಂಡ ಬೇಕು, ಗಂಡ ಅದಾನ ಇಲ್ಲ ಅಂದಿಲ್ಲ,
ಹಾ
ಹಾ
ಖರೆ ಗಂಡ ಬೇಕಂತೇಳಿ ನಾನಾಗೆ ಕೈಕಾಲು ಒರೆಸಾಡಿ ನನ್ನ ಮನ್ಯಾಗ ಹತ್ತಿಲ್ಲ.
ಇಲ್ಲ,
ನಿನಗೇನು ಫೋನ್ ಹಚ್ಚಿಲ್ಲ, ಟಪಾಲ ಹಾಕಿಲ್ಲ, ನಿನಗೇನು ಹೂನಪ್ಪ ನೀ ಬರಬೇಕಂತೇಳಿ ನಿನಗೆ ನಾವು ಫೋನ್ ಹಚ್ಚಿ ಕರೆಸಿಲ್ಲ.
ಹಚ್ಚಿಲ್ಲ, ಏನೂ ಇಲ್ಲ, ಇಲ್ಲ ಇಲ್ಲ ಇಲ್ಲ.
ನೀನಾಗೆ ನೀನಾಗೆ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ನನಗೆ ಹ್ಯಾಣ್ತಿ ಬೇಕತ್ತ ನೀನಾಗೆ ನನ್ನ ಮನೆಗೆ ಬಂದಿ ಖರೆ, ನಾನಾಗೆ ನಿನ್ನ ಮನೆಗೆ ಬಂದಿಲ್ಲ.
ಹಾ ಹೌದು. ಇಲ್ಲ.
ಮ ನೀ ದೊಡ್ಡವ ಇದ್ದಲ್ಲ, ನೀ ದೊಡ್ಡವ ಹೆಚ್ಚಿನವ, ಮ ನಿನ್ನ ಮನ್ಯಾಗ ಇರ್ಬೇಕಲ್ಲ, ಆಕಿನಾಗೆ ಬರಲಿ ನನ್ನ ಮನೆಗೆ ಅಂತ ಹೇಳಿ ಇರ್ಲಾಕ ಬರ.
ಹಾ ದೊಡ್ಡವಲ್ಲ. ಹಾ ಇರ್ಬೇಕಲ್ಲೋ ಲಕ್ಷ್ಮಣ.
ಇವ್ ಗಪ್ಪ ಕುಂಡ್ರತಾನ ಕರೆ ಉಪ್ಪು ಉಂಡಿರೋ ಕಾಯ ಅವ್ ಗಪ್ಪ ಕುಂಡಿರ್ಬೇಕ್ರೆ ಒಳಗಿನ ಸರ್.
ಹಾ ಒಳಗಿನೇ ಅವ.
ಇವ್ ಹೊರಗಿನ ಸರ್ ಗಪ್ಪ ಕೂತ್ರ ಒಳಗಿನ ಸರ್ ಗಪ್ಪ ಕುಂಡ್ರಂಗಿಲ್ಲ, ಅವು ಗುಲ್ಗುಚ್ಚಿ ಮಾಡ್ಲಕ್ ಚಾಲೂ ಮಾಡ್ತದೆ ಅದು ಉಪ್ಪು ಉಂಡ ಕಾಯ.
ಖರೆ ಐತಲ್ಲ.
ಮಂದಿ ಹೊಲ ಕಮ್ಮ ಅಂತದ ಹೊಲ ಒಂದ್ ಎಲ್ರಿ ನೀಟಿತ್ತು ಬೇಲಿ ಹಾರ್ಲಕ್ಕ ಚಾಲೂ ಮಾಡ್ತೈತಿ, ಇದು ಬೇಲಿ ಹಾರಬಾರ್ದತ್ ಹೇಳಿ ಇದಕ್ಕೆ ತಂದ ಬಂದೋಬಸ್ತ ಕೀಲಿ ಬಿಗದಾರ ಇರದ್ರ ಕೊಳ್ಳಾಗ.
ಹಾ ಖರೆ ಐತ್ಲ.
ಹಂಗ ಗಂಡ ಬೇಕತ್ತ ನಾ ಬಂದಿಲ್ಲ, ಹ್ಯಾಣ್ತಿ ಬೇಕತ್ತ ನೀ ಬಂದಿ.
ಹಾ ಇಲ್ಲ, ನೀನಾಗೆ ಬಂದಾನ.
ನಾವು ದೊಡ್ಡವ್ರ ನಡ್ಲಿ ನನ್ನ ಮನೆಗೆ ನೀ ಬಂದಿ,
ಹೌದು.
ಹೌದು.
ನಿನ್ನ ಮನ್ಯಾಗ ನಾನು ಕರೆಸುವ ನೋಡುನು ಆಗ್ತತೇನ.
ಹಾ ಹಂಗೆಲ್ಲ ಆಗ್ತದ.
ಮಾ ಇದೊಂದಪ್ಪ.
ಮತ್ತೆ ಇದು ಇನ್ನೊಂದ್ರಿ
ಮತ್ತೇನ್ರಿ?
ಹಾ ಹಾ ಹಾ
ವಿಷಯ ಏನು ಕೇಳ್ಯಾನು, ನಿನ್ನೆ ನನ್ನ ನಿನ್ನ ಪರಮಾತ್ಮ ಅಂತ ದೊಡ್ಡವಿರ್ಲಕ್ಕಾಗಿ ಅನ್ನಪೂರ್ಣನ ಮನೆಗೆ ಬಂದು ಭಿಕ್ಷಾ ಬೇಡ ಅಂತ ನಾವು ಹೇಳಿದ್ದೆವು.
ಅದು ಹೌದಾ?
ಈಗ ಏನೈತ ಹೇಳ್ತಾನವ ಲಕ್ಷ್ಮಣ, ಪರಮಾತ್ಮ ಹೋಗಿದ ಖರೆ ಐತಿ, ಮಾತು ಬಿತ್ತಲ್ಲ.
ಹಾ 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 ಏ ಪರಮಾತ್ಮ ಹೋಗಿದ ಖರೆ ಐತಿ ಅಂದ್ರ ಮಾತು ಬಿತ್ಲ ಮತ್ತ.
ಹೆಂಗ ವಿಚಾರ ಮಾಡವ ಹೇಳ.
ಯಾಕಂದ್ರ ಪರಮಾತ್ಮ ಹೋಗಿದ್ದ ಖರೆ ಐತಿ, ಅನ್ನ ಬೇಡಿದ್ದ ಖರೆ ಐತಿ.
ಹಾ ಹೌದಲ್ಲ
ಬ್ರಹ್ಮ ಹತ್ಯೆ ದೋಷ ಕೈಯಾಗ ಕಪಾಲಿತ್ತದ್ರ ಪಾಪ ತುಂಬಿ ಬಂದಿತ್ತದ್ರ ಅದನ್ನ ಪಾಪ ಕಳಿಬೇಕಾಗಿತ್ತ.
ಹೌದಲ್ಲ,
ಇದಕ್ಕೆ ಯಾರು ದಿಕ್ಕಿ ಹೇಳಿಲ್ಲ, ನಾನ ಕರೆದಿದ್ರ ಪಾಪ ಕಳಿಬೇಕಂತೇಳಿ ನಮ್ಮ ಅನ್ನಪೂರ್ಣ ಕರೆದ ಅನ್ನ ನೀಡ್ಯಾಳ ನಿನಗ.
ಹೌದು ನೀಡ್ಯಾರು.
ಹಾ ಅದಕ್ಕೆ ಹೆಂಗ ನಡ್ದೈತಿಪ್ಪ ಅಂದ್ರೆ
ಹಾ ಇವ್ರು ಶಂಕರ ನೀಡ್ಯಾನಂತ ನೋಡು.
ಶಂಕರ
ಹ್ಞೂ ಶಂಕರ ನಾಲ್ಕು.
ನಾಗಟಾಳ ಶಂಕರಪ್ಪ ಕಕ್ಕ ಇಲ್ಯಾಕ ಬಂದ?
ಇಲ್ಲ ಇವ್ ನೆನಪಾಗೈತಿಲ್ಲ, ನಿನ್ನೆ ಹೋಗಿದ್ದೆವಲ್ಲ.
ಇರ್ಲಿ, ಈಗೇನು ಹೇಳತ್ಯಾರು, ಭೂಮಿಗೊಬ್ಬಗ ಅಂದ್ರ ಗರತ್ಯಾರ ಅಂದ್ರೆ ಯಾರ, ಪತಿವ್ರತ್ಯಾರ ಅಂದ್ರೆ ಯಾರ?
ಏನಂತ ಹೇಳ್ತಾರೆ ತಂಗಿ?
ಯಾರು
ಹೌದು
ಯಾವ ಅಕ್ಕಿಗೆ ಗರ್ವಿಲ್ಲ ಅಕ್ಕಿನೇ ಗರತಿ.
ಖರೆ ಐತ್ಲ.
ಯಾವ ನಮ್ಮ ಅಂದೇವಾಡಿಗೆ ಐಬಿ ಸಾಬ್ರ ಒಂದು ಪದ್ಯದೊಳಗೆ ಮಾಡಿಟ್ಟಾರ, ಗರ್ತ್ಯಾರಿಗೆ ಗರ್ವ ಇಲ್ಲ, ಪತಿವರ್ತ್ಯಾರಿಗೆ ಪಾಪ ಇಲ್ಲ, ನೀಚ ಹಾಡ ಗಂಡ ಹಾಡಂಗ ನಾಚಿಕಿಲ್ಲ, ನರಕ ಮಲಿನ ಅಂತ
ಏನಂತ ಹೇಳ್ತಾರೆ ಗುರುಗಳು? ಪಾಪ ಇಲ್ಲ.
ಮಲ್ಲಿನ ಇಟ್ಟಾರ ಇಟ್ಟಾರ ಖರೆ ಅದು.
ಇಟ್ಟಾರ.
ಹೌದು ಹೌದು
ಯಾಕಂದ್ರ ಮಾತು ನನ್ನ ಮನಿದು ಅಲ್ಲ, ಮಾತು ನಿನ್ನ ಮನಿದು ಅಲ್ಲ.
ಅಲ್ಲಲ್ಲ.
ಸೂರ್ಯ ಕಾಣ್ಲಾರ್ದ ಆ ನೋಡು, ರವಿ ಯಾವ್ದು ಕಾಣಂಗಿಲ್ಲ ಅದನ್ನ ಕವಿ ಕಂಡಾನತ.
ಹಾ ಹೌದು ಖರೆ ಐತಲ್ಲ.
ಕಂಡ ಕಂಡ
ಕವಿ ಎಲ್ಲ ಕಾಣ್ತಾನ ಖರೆ, ಸೂರ್ಯ ಕಾಣ್ತಾನ?
ಇಲ್ಲ.
ಇಲ್ಲ.
ಕವಿ ಹಗಲ ರಾತ್ರಿ ರಾತ್ರಿ ಬೆಳಕ ಕಂಡಿರ್ತಾನ,
ಹೌದು ಕಂಡಾನ
ಹೌದು ಹೌದು
ಆದ್ರ ಸೂರ್ಯ ರಾತ್ರಿ ಕಂಡಾನೇನ?
ಇಲ್ಲ.
ಇಲ್ಲ.
ಇಲ್ಲ, ಬರೀ ಹಗಲಿ ಒಂದ ಕಾಣ್ತಾನವ.
ಹೌದು ಹಾ
ಹಂಗ ರವಿ ನಾ ದೇಕೆ ಸೋ ಕವಿ ದೇಕ ಅಂತ ಹೇಳ್ತಾರ.
ಖರೆ ಐತ್ಲ.
ಖರೆ ಅದ.
ಅದಕ್ಕೆ ಏನು ಹೇಳತ್ತೇನ್ರಿ ಈಗ, ಭೂಮಿಗೊಬ್ಬ ಗಂಡದಾನ ಮಳಿರಾಜ.
ಹೌದವ.
ಈ ಮಳಿರಾಜ ಗಂಡ ಅಂತ ಹೇಳ್ತಿ, ನನಗೆ ಸಂಶಯ ಬರ್ತದಿಪ್ಪ.
ಹೆಂಗ್ರಿ
ಮಳಿ ಗಂಡ ಐತಿ ಅಂತ ನೀ ಹೇಳ್ತಿ.
ಹೌದು
ಮ ಮಳಿ ಗಂಡ ಇತ್ತಂದ್ರ ಭಾರತ ಹುಣಿವು ಮುಂದೆ ಏಳು ದಿನ ಇರುತ್ತ, ಹಿಂದೆ ಏಳು ದಿನ ಇರುತ್ತ, ಮಳಿ ಆಗ್ತದ್ರಿ.
ಸರಿ. ಹೌದು
ಆಗ್ತದ್ರಲ್ಲ.
ಮಳೆ ಆಗ್ತದಲ್ರಿ,
ಭಾರತ ಹುಣಿವು ಮುಂದೆ ಏಳು ದಿನ ಇರ್ತ, ಹಿಂದೆ ಏಳು ದಿನ ಇರ್ತ, ಮಳಿ ಆಗ್ತೈತಿ.
ಆಗ್ತದ.
ಹೌದು
ಆಕಾಶದೊಳಗ ಮಳಿ ತುಂಬಿಕೊಂಡು ಬಂದಾಗ ರೈತರು ಒಂದು ಮಾತು ಹೇಳ್ತಾರ, ಎಂಥ ಮಳಿ ತುಂಬಿಕೊಂಡು ಬಂದತಿ ಓ ತಮ್ಮ, ಮಳಿರಿ ಅಗದಿ ಜೋರು ತುಂಬಿಕೊಂಡು ಬಂದಿತ್ತು ಖರೆ, ಬರೇ ಅಡ್ಡ ಹನಿ ಮಳಿ ಉದರಿ ಗಪ್ಪಾತು, ಮಳಿ ಕಂದ ಹಾಕಿತ್ತು ನೋಡೋ ತಮ್ಮ ಅಂತ ರೈತ ಹೇಳ್ತಾನ.
ಏನಂತ? ಹೌದು ಬಂದಿತ್ತು. ಹೌದು ಹೌದು ಅಂತಾರಲ್ರಿ.
ಮಳಿ ಗಂಡ ಐತಿ ಅಂತ ನೀವು ಗಂಡ ಹಾಡೋರು ಹೇಳ್ತೀರಿ, ಮಳಿ ಗಂಡಿತ್ತಂದ್ರ ಕಂದ ಯಾಕೆ ಹಾಕ್ತೈತಿ?
ಹಾ ಹೆಣ್ಣು ಐತಲ್ಲ ತಗದ
ಕಂದ ಹಾಕಿತ್ತಂದ್ರ ಅದ ಗಂಡ ಅಲ್ಲ, ಅದು ಹೆಣ್ಣ.
ಹೌದು
ಹೆಣ್ಣ ಹೇಳ್ತಾರೆ.
ಬಂದ್ ಹೇಳು ಮುಂದಿನ ಸಂದಿಗೆ.
ನಡಿ.